ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಕಡಲೆಬೇಳೆ ತೊಗೊಂಡು ಪಾಯಸ ಮಾಡೋದನ್ನು ತೋರಿಸ್ತೀನಿ. ಎಲ್ರಿಗೂ ಇಷ್ಟ ಆಗಂಥ ರೆಸಿಪಿ ನೋಡ್ರಿ ಇದು. ಪಾಯಸ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡ್ರಿ. ಕುಂಬಳಕಾಯಿ ತೊಗೊಂಡು ಸಿಪ್ಪೆ ತೆಗೆದು ಈ ಥರ ತುರಿದಿಟ್ಕೊಂಡೇನಿ. ಒಂದು 2 ಟೇಬಲ್ ಸ್ಪೂನ್ ಕಡಲೆಬೇಳೆ ತೊಗೊಂಡೇನಿ, 2 ಟೇಬಲ್ ಸ್ಪೂನ್ ರವೆ, ಅದಕ್ಕೆ ಪಾಯಸಕ್ಕೆ ತಕ್ಕಂಗೆ ಬೆಲ್ಲ. ಒಂದು ಕುಕ್ಕರ್ ಇಟ್ಟೇನೀಗ. ಬೇಳೆ ಸ್ವಚ್ಛ ತೊಳ್ಕೊಂಡು ಕಡಲೆಬೇಳೆನ ಕುದಿಸ್ಕೊಂಬಿಡೋಣ. ಕುಕ್ಕರ್ನಾಗ ಕುದಿಸ್ಕೊಂಡ್ಬಿಡ್ತೀನಿ ಕಡಲೆಬೇಳೆನ. ಆ ನಂತರ ಆ ಸೈಡ್ ಕುದಿಯೋಕಿಟ್ಟು ಈ ಸೈಡು ರವೆ ಹುರ್ಕೋತೀನಿ. ತುಪ್ಪ ಹಾಕಿ ರವೆ ಹುರ್ಕೋಬೇಕು. ಒಳ್ಳೆ ಘಮ ಬರಬೇಕಿದು ರವೆ, ಅಲ್ಲಿವರೆಗೆ ಹುರಿಬೇಕು. ಕುಂಬಳಕಾಯಿ ಪಲ್ಯ ಮಾಡಿ ರೆಸಿಪಿ ಹಾಕಿದ್ನಲ್ಲ, ಒಂದು ಪೀಸ್ ಕುಂಬಳಕಾಯಿನ ಉಳಿಸ್ಕೊಂಡಿದ್ದೆ ನಾನು ಪಾಯಸ ಮಾಡೋಕ್ಕೋಸ್ಕರ. ಇವತ್ತು ಪಾಯಸ ಮಾಡಕತ್ತೇನದನ್ನ, ಭಾಳ ರುಚಿಯಾಗಿತ್ತು. ಸಣ್ಣ ಉರಿ ಇಟ್ಕೊಂಡು ಚೆಂದಾಗಿ ಹುರಿಬೇಕು. ಸಾಕಿನ್ನು ಹುರಿಯೋದು. ಇದನ್ನು ಒಂದು ಪ್ಲೇಟಿಗೆ ತಗೊಂಬಿಡೋಣ. ಈಗ ನೋಡಿರಿ, 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಈ ತುರಿದಂಥ ಕುಂಬಳಕಾಯಿ ಹುರ್ಕೊಳೋಣ. ಇದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆಂದಾಗಿ ಹುರಿಬೇಕಿದು. ನೋಡ್ರಿ, ಸಾಕಿನ್ನ ಇದನ್ನು ಅದೇ ಪ್ಲೇಟಿಗೆ ತಗೊಳೋಣ. ಎರಡೂ ಹುರಿದಿದ್ದಾತು, ಒಂದು ಪ್ಲೇಟಿಗೆ ತಗೊಂಡದ್ದಾತು. ಈಗ ನೀರು ಎಸರಿಡೋಣ. ಇವಾಗ ನೀರು ಎಸರಿಡೋಣ ನೋಡ್ರಿ. ಕಡಲೆಬೇಳೆ ಕುದ್ದಿದ್ದಾಗೈತಿ. ಕುದ್ದಂಥ ಕಡಲೆಬೇಳೆ ನೀರು ಎಸರು ಬಂದಾಗ ಇಲ್ಲಿ ಹಾಕೋಣ. ಒಂದು 2 ಲೋಟ ನೀರಿಟ್ಟೇನಿ. ಪಾಯಸ ಅತಿ ಗಟ್ಟಿ ಆಗಬಾರ್ದು, ಅತಿ ತೆಳ್ಳಗಾಗಬಾರ್ದು, ಮೀಡಿಯಮ್ ಆಗಿರಬೇಕು.
ಇದು ಕುದಿ ಹತ್ತಲಿ ನೀರು, ಬೇಳೆ ಹಾಕಿವಲ್ಲ ಕುದಿಲಿದು. ಕುದಿಯೋ ಸಮಯದಾಗ ಈ ರವೆ ಮತ್ತು ಕುಂಬಳಕಾಯಿ ಹುರ್ಕೊಂಡೈತಲ್ಲ ಹಾಕಿಬಿಡೋಣ. ಹುರಿದಂಥ ಕುಂಬಳಕಾಯಿ ತರಿ ಮತ್ತು ರವಾನ ಹಾಕೋಣ. ಈಗ ಅದು ಕುದಿ ಹತ್ತಬೇಕು, ಚಲೋ ಹೊತ್ನಾಗ ಕುದಿಬೇಕು. ಚಂದ ಕುದಿಬೇಕದು, ಪೂರ್ತಿ ಮಿಕ್ಸ್ ಮಾಡಿ ಕುದಿ ಹತ್ತಲಿ. ಆನಂತರ ಲಾಸ್ಟಿಗೆ ಬೆಲ್ಲ ಹಾಕ್ಬೇಕು ನೋಡ್ರಿ. ಕುಂಬಳಕಾಯಿ ತರಿನ ಮತ್ತು ಇದನ್ನ ಕಡಲೆಬೇಳೆ ಕುದಿಸಿರ್ತೇವಲ್ಲ, ರವೆ ಬೇಯಿಸಿರ್ತೇವೆ, ಹಿಂಗಾಗಿ ಭಾಳ ಟೈಮ್ ತೊಗೊಳಂಗಿಲ್ಲ. ಬೆಲ್ಲ ಹಾಕೋಣ, ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೋಣ. ಕರೆಕ್ಟ್ ಸಿಹಿ ಆಗ್ತತಿ ಎಷ್ಟು ತೊಗೊಂಡ್ರೆ. ನೋಡಿರಿ, ಉರಿ ಸಣ್ಣ ಮಾಡಿ ಏಲಕ್ಕಿ ಕುಟ್ಟಿದ ಪುಡಿ ಹಾಕೋನು. ಬೆಲ್ಲ ಕೂಡ್ಸಿಂದ ಒಂದು 3 ನಿಮಿಷ ಸಣ್ಣ ಉರಿಯೊಳಗೆ ಬೆಲ್ಲ ಕರಗಿ ಚಲೋ ಕುದಿ ಹತ್ತು ಅಂದರೆ ಏಲಕ್ಕಿ ಪುಡಿ ಹಾಕಿ ಒಂದು ಸ್ವಲ್ಪ ತುಪ್ಪ ಹಾಕಿ ಇಳಿಸ್ಬಿಡೋಣ. 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತೇನೆ ನೋಡಿರಿ ಇಲ್ಲೇ. ಒಳ್ಳೆ ರುಚಿ ಬರ್ತೈತಿ ಇದು. ಕುಂಬಳಕಾಯಿ ಆರೋಗ್ಯಕ್ಕೂ ಒಳ್ಳೆಯದು. ಈ ಥರ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ನಾ ಹಾಕಂಥ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ರೆಡಿ ಆಯ್ತು ನೋಡಿರಿ ನಮ್ಮ ಕುಂಬಳಕಾಯಿ ಕಡಲೆಬೇಳೆ ಪಾಯಸ. ಇದಕ್ಕೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಾಲು ಹಾಕ್ಕೊಂಡು ಸರ್ವ್ ಮಾಡಿಬಿಟ್ರೆ ಸೂಪರ್ ಟೇಸ್ಟಿ ಆದಂಥದ್ದು. ನೀವು ಟ್ರೈ ಮಾಡಿರಿ, ರುಚಿ ಹೆಂಗೆ ಬಂತು ಅಂತ ಕಮೆಂಟ್ನಾಗ ತಿಳಿಸ್ರಿ. ಅವಾಗ ಇವಾಗ ಮಕ್ಕಳು ಸ್ವೀಟ್ ಕೇಳ್ತಿರ್ತಾರೆ, ಸಣ್ಣ ಪುಟ್ಟ ಇಂಥ ಸ್ವೀಟ್ ಮಾಡಿಕೊಡ್ರಿ. ನೋಡಿರಿ, ತುಪ್ಪ ಹಾಕ್ಕೊಂಡು ಒಂದು ಸ್ಪೂನು ಬಿಸಿದಿದ್ದಾಗ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಊಟ ಮಾಡಿದ್ರೆ ಸೂಪರಾಗಿರ್ತೈತಿ. ಇಲ್ಲಿ ವಿಡಿಯೋ ಮುಗಿಸ್ತೀನಿ, ಮತ್ತೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ರೀ.